ಒಂದಷ್ಟು ಕಡೆ ಕಲ್ಲಂಗಡಿ ಹಣ್ಣಿಗೆ ಒಳಗಡೆಗೆ ಒಂದು ರೀತಿ ರಾಸಾಯನಿಕವನ್ನ ಇಂಜೆಕ್ಟ್ ಮಾಡಲಾಗ್ತಾ ಇದೆ. ಅದ್ರ ಮುಖಾಂತರ ಅದರ ಬಣ್ಣವನ್ನ ವೃದ್ಧಿಸುವಂತಹ ಕೆಲಸ ಆಗ್ತಾ ಇದೆ. ಇದು ಆರೋಗ್ಯಕ್ಕೆ ಅಪಾಯಕಾರಿ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಒಂದೇನೋ ಒಂದು ಇಂಜೆಕ್ಟ್ ಮಾಡಿಬಿಟ್ಟು ಕಲ್ಲಂಗಡಿ ಹಣ್ಣನ್ನ ಬಣ್ಣ ಬರ್ಸ್ಬಿಟ್ಟು ಅದ್ರ ರುಚಿ ಹೆಚ್ಚಿಸುವಂತ ಕೆಲಸ ಆಗ್ತಾ ಇದೆ ಅಂತಂದ್ರೆ ಇದು ನಂಬುವಂತ ಮತ ಹೇಗೆ ಸರ್?
ರೈತನ ತವಿಂದ ನಮಗೆ ಬರೋದು. ನಾವು ಯಾವುದೇ ಕಾರಣಕ್ಕೂ ಅದನ್ನು ಇಂಜೆಕ್ಷನ್ ಅವರು ಮಾಡಿಲ್ಲ, ನಾವು ಮಾಡಿಲ್ಲ. ಒಂದು
ಅಂದ್ರೆ ಇದರಿಂದ ಏನಾದರೂ ದೊಡ್ಡ ಷಡ್ಯಂತ್ರ ಇದೆಯಾ ಅಂತ
ನೋಡಿ, ಅನ್ನನ ಅನ್ನದ ಮೇಲೆ ಮಣ್ಣು ಹಾಕಿದ್ದಾರೆ ಇವರು. ಅವರು ಮಾಡೋರಲ್ಲ, ಅವರು ಅವ್ರಿಗೆ ಅನ್ನ ಸಿಗಲ್ಲ.
ಒಂದಷ್ಟು ಕಡೆ ಕಲ್ಲಂಗಡಿ ಹಣ್ಣಿಗೆ ಒಳಗಡೆಗೆ ಒಂದು ರೀತಿ ರಾಸಾಯನಿಕವನ್ನ ಇಂಜೆಕ್ಟ್ ಮಾಡಲಾಗ್ತಾ ಇದೆ. ಅದ್ರ ಮುಖಾಂತರ ಅದರ ಬಣ್ಣವನ್ನ ವೃದ್ಧಿಸುವಂತಹ ಕೆಲಸ ಆಗ್ತಾ ಇದೆ. ಇದು ಆರೋಗ್ಯಕ್ಕೆ ಅಪಾಯಕಾರಿ ಅನ್ನುವಂತಹ ವಿಚಾರಗಳು ಕೇಳಿ ಬರ್ತಾ ಇದೆ. ಆದ್ರೆ ಇದು ಅಸಲಿಯಾಗಿ ರೈತರಿಗೆ ಮತ್ತೆ ಅಸಲಿ ಕಲ್ಲಂಗಡಿ ವ್ಯಾಪಾರಿಗಳಿಗೆ ಸಾಕಷ್ಟು ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಕಳೆದ ಮೂವತ್ತೆರಡು ವರ್ಷಗಳಿಂದನೂ ಮೈಸೂರಿನ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಯೂನಿವರ್ಸಿಟಿ ಕ್ರಫರ್ಡ್ ಅಲ್ಲಿ ಹಿಂದೆ ಕಲ್ಲಂಗಡಿ ಹಣ್ಣಿನ ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಾಪಾರಿಗಳನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಜವಾಗ್ಲೂ ಅಸಲಿಯಾಗಿ ಏನಾಗ್ತಾ ಇದೆ ಅಂತಂದ್ರೆ ಒಂದೇನೋ ಒಂದು ಇಂಜೆಕ್ಟ್ ಮಾಡಿಬಿಟ್ಟು ಕಲ್ಲಂಗಡಿ ಹಣ್ಣನ್ನ ಬಣ್ಣ ಬರ್ಸ್ಬಿಟ್ಟು ಅದ್ರ ರುಚಿ ಹೆಚ್ಚಿಸುವಂತ ಕೆಲಸ ಆಗ್ತಾ ಇದೆ ಅಂತಂದ್ರೆ ಇದು ನಂಬುವಂತ ಮತ ಹೇಗೆ ಸರ್?
ಸರ್, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಕೆಲಸನ ಯಾರೂ ಮಾಡೋಕ್ಕಾಗಲ್ಲ. ಇದು ನ್ಯಾಚುರಲ್ ಫ್ರೂಟ್ಸು. ಇದು ನಾನು ನಾನು ಮಾಡಿರೋದಲ್ಲ, ಇದು ದೇವ್ರು ಮಾಡಿರೋದು. ಇದು ಸೃಷ್ಟಿನೇ ದೇವ್ರದ್ದು. ಯಾವುದು ಸೃಷ್ಟಿನೇ ದೇವ್ರು ಮಾಡಿರೋ ಸೃಷ್ಟಿ ಇದು. ನಾವು ಕಲ್ಲಂಗಡಿಗೆ ಇಂಜೆಕ್ಷನ್ ಮಾಡೋದಾಗಲಿ, ಒಂದು ರೈತ ನಾವಲ್ಲ, ನಾವು ಅವ್ರು ಕೊಟ್ಟಿದ್ದ ನಾವು ಮಾಡ್ತೀವಿ ಅಷ್ಟೇ. ರೈತನ ತವಿಂದ ನಮಗೆ ಬರೋದು. ನಾವು ಯಾವುದೇ ಕಾರಣಕ್ಕೂ ಅದನ್ನು ಇಂಜೆಕ್ಷನ್ ಅವರು ಮಾಡಿಲ್ಲ, ನಾವು ಮಾಡಿಲ್ಲ. ಒಂದು ಕೆಲಸ ಮಾಡಿ ನೀವು, ಈಗ ನೀವು ಬಂದಿದ್ದೀರಿ ಮೀಡಿಯಾದ, ನೀವೇ ಬಂದಿದ್ದೀರಿ, ನಿಮ್ಗೆ ಎರಡು ಕಲ್ಲಂಗಡಿ ಕೊಡ್ತೀನಿ, ಒಂದು ಕುಯ್ತೀನಿ, ಒಂದನ್ನು ಸೂಜಿ ಚುಚ್ತೀನಿ, ಇಂಜೆಕ್ಷನ್ ಅಲ್ಲ, ಸೂಜಿ, ಬರೀ ಸೂಜಿ. ಇವತ್ತೇನು ಈ ಕುಯ್ದಿನೋ ಕುಯ್ದಿದ್ದೀನೋ ಅದು ನಾಳೆ ಬೆಳಿಗ್ಗೆ ನನಗೆ ಅದೇ ಥರ ಇರಬೇಕು. ಅದು ನಾಳೆ ಬೆಳಿಗ್ಗೆ ಅದೇ ಥರ ಇರಬೇಕು. ಅದು ಯಾವುದೇ ಕಾರಣಕ್ಕೂ ಸೂಜಿ ಚುಚ್ಚಿದ ತಕ್ಷಣ ನಾಳೆ ಸಾಯಂಕಾಲ, ನಾಳೆ ನೀವು ಬೆಳಿಗ್ಗೆ ಹತ್ತು ಗಂಟೆ, ಇವತ್ತು ಹತ್ತು ಗಂಟೆ ಚುಚ್ಚಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಗಂಟೆ ಹೊಂಟೋಗ್ಬಿಡ್ತದೆ ಅದು. ಯಾರು ಸೂಜಿನೂ ಚುಚ್ಚಿಲ್ಲ, ಯಾವುದು ಇಂಜೆಕ್ಷನೂ ಇಲ್ಲ, ಏನೂ ಇಲ್ಲ. ಧೈರ್ಯವಾಗಿ ಇದು ಮಾಡ್ಬೋದು.
ಅಂದ್ರೆ ಇದರಿಂದ ಏನಾದರೂ ದೊಡ್ಡ ಷಡ್ಯಂತ್ರ ಇದೆಯಾ ಅಂತ ಅಂದ್ರೆ ಕಲ್ಲಂಗಡಿ ಹಣ್ಣನ್ನು ತಿನ್ನೋದು ಕಡಿಮೆ ಮಾಡಿ ಬೇರೆ ಜ್ಯೂಸ್ಗಳಿದೆಲ್ಲ ಬರ್ತಾವಲ್ಲ ಅವುಗಳನ್ನ ಜಾಸ್ತಿ ಯೂಸ್ ಮಾಡಲಿ ಅನ್ನೋದೇನೋ ಷಡ್ಯಂತ್ರ ಇದೆಯಾ?
ನಾನು ಹೇಳ್ ಹೌದು ಹೌದು ಸರ್, ಇದೆಲ್ಲ ಇರ್ಬೋದು ಸರ್. ನೋಡಿ ಸರ್, ಈಗ ವಿಷ ಬಿತ್ತದನ್ನ ತಿಂತವ್ರು, ತಿನ್ನಿಸ್ತಾವ್ರ ಜನಗಳಿಗೆ. ನ್ಯಾಚುರಲ್ ಆಗಿ ಬಂದಿರೋದನ್ನ ಈ ಥರ ಮಾಡ್ತಾವ್ರೆ. ಯಾರು ಮಾಡೋರು ಅಂತ ಗೊತ್ತಿಲ್ಲ. ನಾವು ಯಾರ ಮೇಲೂ ನಾವು ಇದು ಮಾಡೋದಿಲ್ಲ. ಇದು ಅನ್ಯಾಯ ಆಯ್ತಿರೋದು ರೈತನಿಗೆ ಮಾತ್ರ, ರೈತನಿಗೆ ಮತ್ತು ವ್ಯಾಪಾರಸ್ಥನಿಗೆ. ನೋಡಿ, ಈಗ ಬೇಸಿಗೆ ಟೈಮ್ ಇದು. ಈ ಬೇಸಿಗೆ ಟೈಮಲ್ಲಿ ಪಾಪ ಗ್ರಾಹಕರು ಈಗ ಅವರು ತಿನ್ನಬೇಕು. ಈಗ ಮನುಷ್ಯನಿಗೆ ಊಟ ಇಲ್ಲ ಅಂತಂದ್ರು ಈ ಟೈಮಲ್ಲಿ ಹಣ್ಣು ತಿನ್ಕೊಂಡು ಕಾಲ ಕಳೆಯೋರು, ಮೂರು ಟೈಮ್ ಹಣ್ಣು ತಿನ್ಕೊಂಡು ಕಾಲ ಕಳೆಯೋರು ಇದ್ದಾರೆ. ಯಾಕೆ ವಯಸ್ಸಾಗಿರೋರು ಊಟ ಸೇರಲ್ಲ ಅಂದಾಗ ಒಂಚೂರು ಹಣ್ಣಾರು ತಿನ್ಬೇಕು. ಅದಕ್ಕೂ ಮಣ್ಣು ಹಾಕವ್ರೆ ಇವರು, ತಿನ್ನೋದಕ್ಕೂ ಮಣ್ಣು ಹಾಕವ್ರೆ.
ಅಂದ್ರೆ ಈ ಈ ಟೈಮಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದ್ಮೇಲೆ ಸ್ವಲ್ಪ ವ್ಯಾಪಾರ ಕಡಿಮೆ ಆಗಿದೆಯಾ ನಿಮ್ದು?
ಸರ್, ನೂರಕ್ಕೆ ಎಂಬತ್ತೈದು ಭಾಗ, ಹದಿನೈದು ಭಾಗ ಮಾತ್ರ ವ್ಯಾಪಾರ ನಡೀತೈತೆ. ಎಂಬ ನೂರಕ್ಕೆ ಎಂಬತ್ತೈದು ಭಾಗ ನಿಂತೋಗ್ಬಿಟ್ಟಿದೆ ಸರ್ ಇಡೀ ನಮ್ಮ ಮೈಸೂರು. ಸರ್, ನಮ್ಗೆ ಹೊರಗಡೆಯಿಂದ ಬರ್ತದೆ, ಆಂಧ್ರದಿಂದ ಬರ್ತದೆ ಕಲ್ಲಂಗಡಿ. ಎಲ್ಲಿಂದ ಈ ಟೈಮಲ್ಲಿ ಇಲ್ಲ ಅಂತಂದ್ರೆ ನಾವು ಇಲ್ಲಿಂದ ಹೋಗಿ ಸಾವಿರಾರು ಕಿಲೋಮೀಟ್ರ್ ಹೋಗಿ ತಂದು ನಾವು, ಯಾಕಂದ್ರೆ ಒಬ್ರು ವ್ಯಾಪಾರಸ್ಥರು ಅಂದ್ಬಿಟ್ಟು ನಾವು ಅಲ್ಲಿಂದ ತಂದು ತಿನ್ನಿಸ್ತಾ ಇದ್ವಿ. ನಾನು ವ್ಯಾಪಾರಸ್ಥ ಅನ್ನೋದಕ್ಕಿಂತ ಮುಂಚೆ ನಾನು ಒಬ್ಬ ರೈತನ ಮಗ.
ನಾನು ಒಬ್ಬ ರೈತನ ಮಗ, ಇದನ್ನು ಯಾವುದೇ ಕಾರಣಕ್ಕೂ ಯಾರು ಇದು ಇದಕ್ಕೆ ಹೋಗೋದು ಬೇಡ, ಇಂಜೆಕ್ಷನ್ ಮಾಡೋರೆ ತಿನ್ನಬಾರ್ದು ಅದು ಇದು ಅಂತ ಹೋಗೋದು ಬೇಡಿ. ಇದು ಇಂಜೆಕ್ಷನ್ ಏನು ಮಾಡಿಲ್ಲ, ಯಾವುದು ಇದಾಗಿಲ್ಲ, ತಿನ್ನಿಸ್ಬೋದು, ಏನಿಲ್ಲ
ಅಂದ್ರೆ ರೈತ ಯಾವುದೇ ಕಾರಣಕ್ಕೂ ಜನರಿಗೆ ಅಮೃತ ಕೊಡ್ತಾನೆ ಹೊರತು ವಿಷ ಕೊಡಲ್ಲ.
ಯಾವುದೇ ಕಾರಣಕ್ಕೂ. ನೋಡಿ ಸರ್, ಅವನು ದೇವರು, ಅವನಿಂದ ಎಲ್ಲ, ನಾವೆಲ್ಲ ಹಿಂದೆ, ಅವನಿಂದ ನಾವಿಂದೆ. ಯಾಕಂದರೆ ಅವನು ಯಾವುದೇ ಕಾರಣಕ್ಕೂ ವಿಷ ಬಿತ್ತ ವಿಷ ತಿನ್ಸೋ ಕೆಲಸ ಅವನು ಯಾರು ಯಾವುದೇ ಕಾರಣಕ್ಕೂ ಮಾಡಲ್ಲ.
ಅಂದ್ರೆ ಇದೆಲ್ಲ ಬರೀ ಸುಳ್ಳು ಆರೋಪಗಳಂಗಾದ್ರೆ.
ಹಂಡ್ರೆಡ್ಗೆ ನೂರೊಂದು ಪರ್ಸೆಂಟ್ ಸುಳ್ಳು, ಹಂಡ್ರೆಡ್ಗೆ ನೂರೊಂದು ಪರ್ಸೆಂಟ್ ಸುಳ್ಳು. ಯಾವ್ದು ಬೇಕಾದ್ರೆ ಕರೀರಿ, ನೀವು ಎಲ್ಲಿ ಕರ್ಕೊ ಹೋಯ್ತೀರಿ ನಾವಿದ್ದೀವಿ, ನಾವು ಬರ್ತೀವಿ, ಚಾಲೆಂಜ್ ಮಾಡ್ತೀವಿ, ಇದಕ್ಕೆ ಚಾಲೆಂಜ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅವರು ಈ ಕೆಲಸ ವಿಷ ವಿಷ ತಿನ್ಸೋ ಕೆಲಸನ ಮಾಡಿಲ್ಲ
ಸಿಂಪಲ್ ಆಗಿ ನಮಗೊಂದು ಪ್ರಶ್ನೆ ಕಡೋದೇನು ಅಂತ ಹೇಳಿದ್ರೆ, ಈ ಇಂಜೆಕ್ಷನ್ ಮಾಡೋದ್ರಿಂದ ಈಗ ಏನು ಆರೋಪ ಕೇಳಿ ಬರ್ತಾ ಇದೆ, ಅದ್ರ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ? ಹೋಗ್ಲಿ, ಈಗ ರೈತ ಒಂದು ಕೆ ಜಿಗೆ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಮಾರ್ತಾ ಇದ್ದಾನೆ, ಈ ಇಂಜೆಕ್ಷನ್ ಎಲ್ಲ ಮಾಡಿದ್ರೆ ಅವ್ನಿಗೆ ಲಾಭ ಆಗುತ್ತೆ ಅಂತ ಅಸ್ಲಿಗೆ ಹಂಗಾದ್ರೆ?
ಸರ್. ಈಗ ಇಂಜೆಕ್ಷನ್ ಕಲ್ಲಂಗಡಿಗೆ ಮಾಡೋರು ಅಂತ ಹೇಳ್ತೀರಲ್ಲ, ಫ್ರೂಟ್ಸು ನೀವು ಯಾವುದೋ ಒಂದು ನೇರಳೆ ಹಣ್ಣು ತಗೊಳ್ಳಿ, ನೇರಳೆ ಹಣ್ಣು ಅದನ್ನು ಭಗವಂತ ಮಾಡಿರೋದು, ಇಂಜೆಕ್ಷನ್ ಮಾಡ್ಬಿಟ್ಟು ಕಲರ್ ಮಾಡಿರೋದಲ್ಲ. ಬೇರೆ ಹಣ್ಣು ತಗೊಳ್ಳಿ, ಈಗ ಕಲ್ಲಂಗಡಿ, ಕಲ್ಲಂಗಡಿ ನೀವು ಕುಯ್ದು, ನಾನು ಹೇಳ್ದೆ, ನಾನು ಒಂದನ್ನು ಕುಯ್ರಿ ಒಂದನ್ನು ಚುಚ್ಚಿ, ನಾಳೆ ಬೆಳಿಗ್ಗೆ ಯಾವುದೇ ಕಾರಣಕ್ಕೂ ಅದು ಸಿಕ್ಕಲ್ಲ ನಮಗೆ. ಯಾವುದೋ ನಾಳೆ ಬೆಳಿಗ್ಗೆ ನಮ್ಗೆ ಯಾವುದೇ ಕಾರಣಕ್ಕೂ ಚುಚ್ಚಲ್ಲ. ಈಗ ಇಲ್ಲೇ ಕೊಮಾರ್ ಬೀಡಲ್ಲಿ ಒಬ್ಬರು ಎರಡು ನೆನ್ನೆ ನೆನ್ನೆ ಮೊನ್ನೆ ಬಂದಿದ್ರು, ಮೂರು ದಿನದ ಮುಂದೆ, ಎರಡೂವರೆ ಎಕರೆ ಕಲ್ಲಂಗಡಿ ಹಾಕಿದ್ದೀನಿ ಸರ್, ನೀವು ಯಾವುದೇ ಕ ಸರ್ ಬಂದು ಏನೋ ಏನಾಯ್ತದ ಆ ಬೆಲೆಗೆ ನೀವು ವ್ಯವಸ್ಥೆ ಮಾಡಿ ಅಂತ. ನಾನು ತಗೊಂಡು ಏನು ಸರ್, ಎರಡೂವರೆ ಎಕರೆಗೆ ಹತ್ತು ಸಾವಿರ ಕೆ ಜಿ, ಹೆಚ್ಚು ಕಮ್ಮಿ ನಲ್ವತ್ತು ಟನ್, ನಲ್ವತ್ತರಿಂದ ಐವತ್ತು ಟನ್ ಆಯ್ತದೆ ಕಲ್ಲಂಗಡಿ. ಹತ್ತು ಸಾವಿರ ಪೈರು ಅಂದ್ರೆ ಹತ್ತು ಸಾವಿರ ಕಲ್ಲಂಗಡಿನೇ ಬರ್ತದೆ. ಹತ್ತು ಸಾವಿರಕ್ಕೂ ಇಂಜೆಕ್ಷನ್ ಮಾಡೋಕ್ಕಾಯ್ತದ ಅವನು? ಹಾಂ, ಈ ಥರ ಫ್ರಾಡ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಅವ್ರಿಗಂತೂ ಅನ್ನ ಸಿಗಲ್ಲ ನೋಡಿ, ಅನ್ನನ ಅನ್ನದ ಮೇಲೆ ಮಣ್ಣು ಹಾಕಿದ್ದಾರೆ ಇವರು. ಅವರು ಮಾಡೋರಲ್ಲ, ಅವರು ಅವ್ರಿಗೆ ಅನ್ನ ಸಿಗಲ್ಲ
ಅಲ್ಲ, ಈಗ ಏನಂದ್ರೆ ಬೇರೆ ಹಣ್ಣುಗಳಿಗೆ ಮಾವು ಇರ್ಬೋದು, ಬೇರೆ ದ್ರಾಕ್ಷಿ ಇರ್ಬೋದು, ಇವುಗಳಿಗೆಲ್ಲ ಸ್ಪ್ರೇ ಮಾಡ್ತಾರೆ, ತೊಳ್ಕೊಂಡು ತಿನ್ಬೇಕು ಸರಿ.
ಸರ್. ಅದು
ಕಲ್ಲಂಗಡಿಗಾದ್ರೆ ನೀವು ಏನು ಸ್ಪ್ರೇ ಮಾಡಿದ್ರು ಮೇಲ್ಗಡೆ ಅದನ್ನು ಕುಯ್ಯೋದ್ರಿಂದ ಸೇಫ್ಟಿ ಹಣ್ಣು ಅಂತ ಹೇಳ್ತಾರೆ.
ನೀವು ಯಾವುದೇ ಇಲ್ಲ ಇಲ್ಲ ನೀವು ಯಾವುದೇ ಕಾರಣಕ್ಕೂ ಬೇರೆ ಹಣ್ಣುಗಳ, ಈಗ ಮಾವಿನ ಹಣ್ಣು ಇದೆಯಲ್ಲ, ಅದಕ್ಕೆ ಯಾವುದೋ ಒಂದು ಇದಾಕ್ತಾರೆ, ಒಂದು ಯಾವುದೋ ಸ್ಪ್ರೆಡ್ ಆಯ್ತದೆ, ಅದು ಹಣ್ಣು ಮಾಡಬೇಕು ಅಂತ ಅದನ್ನು ಮಾಡೋರು. ಈ ಬೇರೆ ಹಣ್ಣುಗಳಲ್ಲಿ ಈಗ ಇದಾಯ್ತಲ್ಲ ಜ ಯಾವುದು ದ್ರಾಕ್ಷಿ, ಅದಕ್ಕೂ ಬೇಕಾದ್ರೆ ಒಂದು ಸ್ವಲ್ಪ ಇದು ಮಾಡ್ತಾರೆ. ಈ ಬಾಳೆಹಣ್ಣು ಇದೆಯಲ್ಲ, ಅದಕ್ಕೂ ಸ್ಪ್ರೇ ಮಾಡ್ತಾರೆ ನೋಡಿ. ಇದಾಯ್ತಲ್ಲ, ಇದು ನ್ಯಾಚುರಲ್ ಫ್ರೂಟ್ಸು ಸರ್. ನಮ್ಗೆ ಕರಳು ಕಿತ್ಕೋಬೇಕು ಹಂಗಾಯ್ತದೆ, ನಮ್ಗೆ ಕರಳನ್ನೇ ಕಿತ್ಕೋಬೇಕು. ನಮ್ಗೆ ಇರೋದೇ ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ ಈ ಮೂರು ತಿಂಗಳು ನಮ್ಮ ಅನ್ನಕ್ಕೆಲ್ಲ ಮಣ್ಣು ಹಾಕೋದನ್ನ, ನಮ್ಮ ಅನ್ನಕ್ಕೆ ಮಣ್ಣು ಹಾಕೋದ್ರಲ್ಲಿ ರೈತನ್ನ ಫಸ್ಟು ಅವನ ಜೀವ ಅವನ್ನ ತೆಗೆದಾಕ್ಬಿಡ್ತಾವ್ರೆ ಇವರು, ಇವರೆಲ್ಲ ಸೇರ್ಕೊಂಡು ಅವನ ಜೀವಂತ ಕುಯ್ತಾವ್ರೆ ನೋಡಿ. ಅವ್ರ ಸಾಲ ಆಯಿತು, ಹಿಂಗಾಯ್ತು, ಹಗ್ಗ ಹಾಕೊಂಡ್ರು, ಇಲ್ಲ ಹಾಕೊಂಡ್ರು, ಅಲ್ಲ ಹಾಕೊಂಡ್ರು, ಯಾತಕ್ಕೆ ನೋಡಿ ಇವೆಲ್ಲ ಮಾಡೋದ್ರಿಂದ. ಈಗ ನೋಡಿ ಸಾವಿರಾರು ಕಿಲೋಮೀಟ್ರಿಂದ ಹೋಗಿ ನಾವು ಹಣ್ಣು ತರೋದು, ನಾವು ವಿಷ ತಿನ್ಸಕ.
ಸಾವಿರಾರು ಕಿಲೋಮೀಟ್ರ್ ಹೋಗ್ತೀವಿ, ಆಂಧ್ರ ಹೋಗ್ತೀವಿ, ತಮಿಳ್ನಾಡು ಹೋಗ್ತೀವಿ. ನಮ್ಮ ಕರ್ನಾಟಕ ಈಗ ಬಂದಿರೋದು ಇದೆಲ್ಲ ಈ ಕಲ್ಲಂಗಡಿ ಎಲ್ಲ ನಿಮ್ಗೆ ಇಲ್ಲಿ ತಲ್ಕಾಡ್ದೆ. ಇಲ್ಲೂ ಬಂದು ತಕೊಂಡು ತಿಂತಿಲ್ಲ, ಯಾಕಂದ್ರೆ ಅಲ್ಲೆಲ್ಲೋ ಮಾಡೋರು ಅಂತ ಹೇಳೋದು, ಅಲ್ಲಿ ಸ್ಪ್ರೆಡ್ ಮಾಡಿರೋದು, ಇಲ್ಲಿ ಸ್ಪ್ರೆಡ್ ಮಾಡಿರೋದು, ಈ ಥರ ನೋವಾಗಿದೆ ನಮಗೆ, ಭಾಳ ನೋವಾಗಿದೆ
ಅಂದ್ರೆ ಕೂಡ ಏನೋ ಸರ್ಕಾರ ಅಧಿಕಾರಿಗಳು ಸ್ವಲ್ಪ ಪರಿಶೀಲನೆ ನಡೆಸಿ ಕಲ್ಲಂಗಡಿ ಹಣ್ಣು ಸೇಫು, ಆ ಥರದ್ದೆಲ್ಲ ಏನೂ ಆಗಿಲ್ಲ ಅಂತ ಹೇಳಿ ಜನರಲ್ಲಿ ಅರಿವು ಮೂಡಿಸ್ಬೇಕಂತ.
ಸರ್. ಅವರು ನೋಡಿ ಕೈ ಮುಗಿದು ಕೇಳ್ತೀವಿ ಅಧಿಕಾರಿಗಳಿಗೆ, ನೀವು ಒಂದು ಸ್ವಲ್ಪ ಹೇಳಿ ಅವ್ರಿಗೆ, ಯಾರಿಗೆ ಈ ಆರೋಗ್ಯ ಇಲಾಖೆಯವ್ರಿಗೆ ಹೇಳಿ ಒಂದು ಸ್ವಲ್ಪ ಮುಟ್ಸಿ ಪಾಪ ಎಲ್ಲರಿಗೂ ನೋಡಿಲಿ ಒಳ್ಳೇದಾಗಂಗೆ ಮಾಡಿ ಅಷ್ಟೇ. ಹೆಂಗೆ ಎಲ್ಲ ಒಳ್ಳೇದಾಗಬೇಕು ಎಲ್ಲರಿಗೂ, ರೈತರಿಂದ ಹಿಡಿದು ಎಲ್ಲ ಬೆಳೆಯವನ್ನ ತಿನ್ನೋವನು ಎಲ್ಲರಿಗೂ ಒಳ್ಳೇದಾಗಬೇಕು. ಆ ಥರ ಏನಾದ್ರು ಮಾಡಿ ಈಗ ನಮ್ಮ ಸರ್ಕಾರದವ್ರು ಏನಾದ್ರು ಮಾಡಿ ಇದನ್ನು ಇದು ಮಾಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ ನಾನು.
ಎಸ್, ಇದಿಷ್ಟು ಕಲ್ಲಂಗಡಿ ವ್ಯಾಪಾರಿಗಳ ಮಾತು. ಅಂದರೆ ರೈತ ಯಾವತ್ತೂ ಅಮೃತ ಕೊಡ್ತಾನೆ ಹೊರತು ವಿಷ ಕೊಡಲ್ಲ. ಯಾರೋ ಒಂದಷ್ಟು ಜನ ಹಬ್ಸಿರೋ ಕಾರಣಕ್ಕೆ ಕಲ್ಲಂಗಡಿ ವ್ಯಾಪಾರಿಗಳು, ಕಲ್ಲಂಗಡಿ ಸೇವನೆ ಮಾಡುವಂಥವ್ರು ಆತಂಕಕ್ಕೀಡಾಗಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ, ಅಧಿಕಾರಿಗಳು ಜಾಗೃತಿ ವಹಿಸಬೇಕು, ಕ್ರಮ ವಹಿಸಿ ಸೂಕ್ತ ಅರಿವನ್ನು ಮೂಡಿಸಬೇಕು. ಕಲ್ಲಂಗಡಿ ಹಣ್ಣು ಬಹಳ ಶ್ರೇಷ್ಠವಾದಂತಹದ್ದು. ಇದನ್ನು ಈ ಟೈಮಲ್ಲಿ ಬೇಸಿಗೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಹೆಚ್ಚು ಸೇವನೆ ಮಾಡಬೇಕು. ಈ ನಿಟ್ಟಿನಲ್ಲಿ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಜನಗಳು ಕೂಡ ಅರ್ಥಕೋಬೇಕು ಅನ್ನುವಂತಹ ವಿಶ್ವ ಮಾತನ್ನ ಹೇಳಿದರು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Kendaganna G B Sargur, Indian T V, Mysuru.